ಇವತ್ತಿನ ಸತ್ಯನಾರಾಯಣ ಪೂಜೆ ಲಾಗ್ಸ್ ಇಲ್ಲಿಂದನ ಸ್ಟಾರ್ಟ್ ಮಾಡೋಣ್ರಿ. ಸೊ ಗಿಡಗಳು ನಮ್ಮ ನೆಟ್ಟಿದ್ದು ರೀ. ನೋಡ್ರಿ, ಬಾಗಿಲಿಗೆ ಎಷ್ಟು ಚಂದ ತೋರಣ ಹಾಕ್ಯಾರ. ಇದು ರಿಯಲ್ ತೋರಣ, ಅದು ರಿಯಲ್ ತೋರಣ, ಬಟ್ ಇದು ನ್ಯಾಚುರಲ್ ತೋರಣ ಅಂದ್ರೆ ಆ, ಹಾಳಾಗುವಂಥ ತೋರಣ, ಇದು ಹಾಳಾಗದೇ ಇರೋಂಥ ತೋರಣ. ಈ ತೋರಣ ಬೇಕಾದಲ್ಲಿ ಮೆಸೇಜ್ ಹಾಕ್ರಂತೆ ಭಾಳ ಮಂದಿಗೆ ಹೇಳಿತ್ತು. ಸೊ ಗಣೇಶನೂ ಸಿಗ್ತಾವ ಈಗ, ತೋರಣನೂ ಸಿಗ್ತೈತಿ. ನೋಡಿ, ಇಷ್ಟು ಚಂದ ಕಾಣಿಸ್ತೈತಿ. ಯಾರ್ಯಾರು ಬಂದಾರ ಮನಿ ಒಳಗ ಎಲ್ಲ ನೋಡೋನು ಬರ್ರಿ. ಲಾಗಿಗೆ ಸ್ವಾಗತ ಸುಸ್ವಾಗತ. ಅಮ್ಮಾರ ನಮಸ್ಕಾರ ರೀ.
ಎಲ್ಲಕ್ಕಿಂತ ಮೊದಲ ಒಂದ್ ಮಾತು ಹೇಳ್ತೀನಿ, ಮ್ಯಾಗ ಬರ್ರಿ.
ಹಾ ತಡ್ರಿ, ಇವ್ರನ್ನೆಲ್ಲಾರು ಆಮೇಲೆ ಮಾತಾಡ್ಸೋಣ. ಇವ್ರೆಲ್ಲ ಧಾರವಾಡದಿಂದ ಯಾವಾಗ ಬಂದ್ರು ಎಲ್ಲ ಎಲ್ಲ ಆಮೇಲೆ ಹೇಳೋನು.
ಈಗ ಬಂದಿರೋ ಬೀಗರ ಗತೆ ಅದಕ್ಕೆ.
ಇಲ್ಲಿ ಇಲ್ಲಿ ಯಾರು ಹುಡುಗಿದಾಳಲ್ಲ, ಯಾರಕ್ಕೆ ಹುಡುಗಿಯನ್ನು ಕೊ- ಕೊಡುವುದಿದೆ, ಸಂಪರ್ಕಿಸಿ.
ಇಲ್ಲಿ ನೋಡ್ರಿ, ಹೇಳ್ತೀನಿ.
ಹುಡುಗಿಯನ್ನು ಕೊಡುವುದಿದೆ, ಸಂಪರ್ಕಿಸಿ. ಹಾ ಅಮ್ಮಾರ,
ಏ ನನಗೆ ಕೆಮ್ಮ
ನೀನು ಮನೆಗತ್ಲೆ ಮಾಡಬೇಡ, ಅದು ಮತ್ತೆ ಹಂಗ ಬರ್ತೈತಿ ನೋಡಿ, ಹಂಗ ಹಾಕ್ಬಿಡ್ತೇನೆ ನಾನು. ಹ್ಮ್ ನೀವು ಕೆಂಬ್ಯಾಡ್ರಿ.
ನೋಡ್ರಿ, ಹೇಳ್ತೀನಿ.
ಅಯ್ಯೋ ಇವ್ರು
ಆಲ್ ಫ್ಯಾಮಿಲಿ ಎಲ್ಲ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೈತ್ರಿ. ಯಾಕಂದ್ರೆ ನಮ್ಮಲ್ಲಿ ಒಬ್ರಿಗೆ ಬಂದು ಎಲ್ಲರಿಗೂ ಬಂದ್ರಿ.
ಎಲ್ಲಾರು
ಯಾಕಂದ್ರೆ ಫಸ್ಟ್ ನಮ್ಮ ಯಜಮಾನ್ರು, ಸೆಕೆಂಡ್ ನಾನು, ರಾಯಣ್ಣ, ಮೂರ್ ಮಂದಿ ಆದೂರಿ. ಮೂರ್ ಮಂದಿ ಆದ ನಾನು ಹಿಡಿದು ಒಟ್ಟ ಎಲ್ಲ ಆಲ್ ಫ್ಯಾಮಿಲಿ ಆರಾಮಿಲ್ರಿ.
ಏ ಏ ನೀರು ಕುಡಿಮಾ. ಓ
Last but not the least
ಏನ್ ಬೇ ಅರಕ ಅಕ್ಕಿಗೆ ತ- ಅಕ್ಕಿಗೆ ತನ್ನಗ ಅರಕ ಬೇಕಾಗೈತಿ, ಎಲ್ಲಾರ್ಗು ಬೇಕಾಗೈತಿ ತರ್ಸಂತ ಕೇಳತ್ತ. ಹಾ, ಪೂಜಾ ರೆಡಿ ಮಾಡತ್ತಾರ್ರಿ. ತಡ್ರಿ, ಇಲ್ಲಿಗೆ ಹೋಗಿ ಬರೋಣ. ಹಾ
ಮೊದಲ ಶುಕ್ರವಾರ ಅಮ್ಮಗ ಹೋಳಿಗೆ ಬೇಕು, ಇಲ್ಲಿ ತೋರ್ಸು ಮೊದಲು.
ಹಾ ಹ್ಮ್
ಯಾಕಂದ್ರೆ ಎಲ್ಲಾರು ಸಂಪತ್ ಶುಕ್ರವಾರ ನಿ- ಆ ಕಡೆ ವರಮಹಾಲಕ್ಷ್ಮಿ ಮಾಡ್ತೀರಿ ನಮ್ಮ ಹಳ್ಳಿ ಕಡೆಗೆ. ಕೊನೆ ಶುಕ್ರವಾರ ಎಲ್ಲ ಮಾಡ್ತಾರು.
ಹ್ಮ್
ಆಮೇಲೆ ವರ್ಷಾಂಕರ್ಗ ಹುಗ್ಗಿ ಬೇಕು.
ಹ್ಮ್ ಹೋಳ್ಗಿನೂ ಮಾಡಿ ಹುಗ್ಗಿನೂ ಮಾಡಿವೆ, ಶಬಾಷ್.
ಹಾ ಆತ್ರ ಒಂದ್ ನಿಮಿಷ ರೀ.
ಹ್ಮ್
ಆಮೇಲೆ ಒಂದ್ ಹತ್ತು ಇಪ್ ಹತ್ತು ಇಪ್ಪತ್ತು ಮಂದಿರ ಉಣ್ಲಿಕ್ಕೆ ಕಟ್ಟಿನ ಸಾರು ಬೇಕು.
ಸಾರ್ ಬೇಕು.
ಬರ್ರಿ.
ಹ್ಮ್
ಇದನ್ನೆಲ್ಲ ಯಾಕೆ ರಿಪೋರ್ಟ್ ತೋರಿಸ್ತೇನೆ ಅಂದ್ರ ಒಂದ್ ಸ್ವಲ್ಪ ನಿಮ್ ಕಡೆ ಎಲ್ಲ ಕೆಲಸ ಐತೆ ಅದಕ್ಕೆ.
ಹ್ಮ್ ಹ್ಮ್
ಒಂದ್ ಹತ್ತು ಇಪ್ಪತ್ತು ಮಂದಿಗರ ಇಷ್ಟ ರೈಸ್ ಬೇಕು.
ಓಕೆ, ಮಸಾಲೆ ರೈಸ್
ಆತ್ರ ಪೂಜೆ ಐತಿ ಎಷ್ಟೊತ್ತಿಗೆ ರೀ? ಆರು ಗಂಟೆ.
ಆರು ಗಂಟೆಗೆ.
ನನ್ನ ಸೊಸ್ತಾರ್ ಬಂದಾರ ಎಷ್ಟೊತ್ತಿಗೆ? ನಾಲ್ಕು ಗಂಟೆ.
ಐ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಆಗೋದು ಹೆಂಗ್ರಿ?
ನಾಲ್ಕು ಗಂಟೆ. ಎರಡು ಎರಡು ಗಂಟೆದಾಗ ಹ್ಯಾಂಗೆ ಮಾಡೋದ್ರಿ?
ಹಾ
ಅದಕ್ಕೆ ಮಂದಿ ಹೇಳ್ತಿರ್ತೀರಿ ನೀವು, ಅಮ್ಮ ನೀವು ಸ್ವಸ್ಥರನ್ನ ಭಾಳ ಇಷ್ಟಪಡ್ತೀರಿ ಅಂತೇಳಿ.
ಹ್ಮ್
ಈಗ ನಾ ಜಗಳ ಮಾಡ್ಬೋದು, ಎಲ್ಲ ಮಾಡೀನ್ರಿ. ಹುಗ್ಗಿ ನನ್ನ ಮಗಳು ನೋಡ್ರಿ, ಅಭಿಮಾನಿ ಮಗಳು ಚಪಾತಿ ಮಾಡಿ ಕಳ್ಸ್ಯಾಳು, ರೊಟ್ಟಿ ಮಾಡಿ ಕಳ್ಸ್ಯಾಳು, ಹೋಳ್ಗಿ ಮಾಡಿ ಕಳ್ಸ್ಯಾಳು. ನಾ ಹುಗ್ಗಿ ಮಾಡೀನಿ, ಸಾರು ಮಾಡೀನಿ, ಪಲ್ಯ ಮಾಡೀನಿ, ಅನ್ನ ಮಾಡೀನಿ, ಕೋಸಂಬರಿ ಮಾಡೀನಿ. ಅದೇ ಕೋಸಂಬರಿ ಪಲ್ಯನೂ ತೋರಿಸ್ತೀನಿ ನೋಡ್ರಿ. ಇದ ಕೋಸಂಬರಿ, ಇದು ಪಲ್ಯ. ಇದೆಲ್ಲ ಯಾಕೆ ತೋರಿಸ್ತೀನಿ ಅಂದ್ರ ಜಗಳ ತೆಗಿಯಾಕ ನೂರ್ ಹಾದಿ ಹೌದಿಲ್ಲ,
ಹ್ಮ್
ಖುಷಿ ಪಡ್ಸಕ್ಕ ಹತ್ತ ಹಾದಿ. ಅದಕ್ಕೆ ನನ್ನ ಸ್ವಸ್ಥರು ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ನೀಟಾಗಿ ರೆಡಿಯಾಗಿ ಬರ್ತಾರ.
ಹ್ಮ್
ಅದಕ್ಕೆ ಅವ್ರು ಹಂಗೆ ಬಂದು ಪೂಜೆ ಮಾಡಿ ಹೋದ್ರ ಸಾಕು ನನಗೆ.
ಹ್ಮ್
ನಾನು ಇನ್ನೂ ಗಟ್ಟಿದ್ದೀನಿ, ಶಕ್ತಿ ಇದ್ದೀನಿ.
ಹ್ಮ್
ಎಲ್ಲರೂ ಯೂಟ್ಯೂಬ್ ನೋಡೋರಾಗ್ಲಿ, ನಂದು ವಿಡಿಯೋ ನೋಡೋರಾಗ್ಲಿ,
ಹ್ಮ್ ಸರ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಅದನ್ನೆಲ್ಲ ಅವ್ರು ಮಾಡತ್ತಾರ. ನೀವೇನು ಕೇಳಬೇಡ್ರಿ.
ಹ್ಮ್
ನಮ್ಮ ವಿಡಿಯೋ ಇಷ್ಟ ಆದ್ರೆ ಮಾಡ್ತಾರು, ಇಷ್ಟ ಆಗ್ಲಿಲ್ಲ ಅಂದ್ರೆ ಸರಿಸ್ತಾರು.
ಹ್ಮ್
ಅಭಿಮಾನಿ ಮಕ್ಕಳು ಭಾಳ ಶಾರ್ಪ್ ಅದಾರು, ಭಾಳ ಶಾನ್ಯರ್ ಅದಾರು, ಸಬ್ಸ್ಕ್ರೈಬ್ ಮಾಡೇ ಮಾಡ್ತಾರ.
ಹ್ಮ್
ಇದು ಇದು ಜಗಳದ ಸಂಬಂಧ ಹೇಳ್ತೀನಿ ನಾ. ಜಗಳ ತೆಗಿಯಾಕ ನೂರ್ ಹಾದಿ ಆದ್ರೂ ನಾವ ಎಲ್ಲಾರು ನಾವು ಏನ್ರ ತಪ್ಪು ಮಾಡ್ರ ಅವ್ರು ಹೇಳ್ತಾರೋ, ಅವ್ರ ಏನ್ರ ತಪ್ಪು ಮಾಡ್ರ ನಾವ್ ಹೇಳ್ತೀವಿ.
ಹ್ಮ್ ಹ್ಮ್
ಬರ್ರಿ ನಮ್ಮ ವರ್ಷಂಕರ್ದು ಎಲ್ಲಾ ರೆಡಿ ಹಂಗಾಗೈತೆ ಅಂತ.
ಅದಕ್ಕೆ ಇಲ್ ಬಾ, ಹೂವ ಎಟ್ಟು ಕೊಟ್ಟಿವೆ?
ಎಷ್ಟ್ ಕೊಡ್ಬೋದು ಹೇಳಿದ್ರೆ ಅತ್ತೆ ಹೇಳಿದ್ರು ಐದ್ನೂರ್ ಅಂತೇಳಿ.
ಹ್ಮ್
ನಾನು ನೂರ್ ರೂಪಾಯಿ ಕಮ್ಮಿ ಮಾಡಿ ನಾಲ್ಕು ರೂಪಾಯಿ ಎರಡ್ ಮಾಲಿ ತಂದೇನ್ರಿ.
ಹ್ಮ್
ಇಷ್ಟು ಹೂ ತಂದೀನಿ, ಅದಷ್ಟೇ ಫಲ ತಂದೀವಿ.
ಹ್ಮ್
ಆಗಲೇ ನಮ್ಮ ಅತ್ತೆ ಹೇಳತ್ತಿದ್ರು, ನಾವು ಸಸ್ತಾರಲ್ರಿ, ನಾವು ಮಕ್ಕಳ್ರಿ, ಅವ್ರ ಮಕ್ಕಳ ಹಳೆಯರಾಗ್ಬಿಟ್ಟಾರಿ ಒಟ್ಟ ಎಲ್ಲ ಅವ್ರ ಮಾಡ್ತಾರ್ರಿ. ನಾವ್ ಆರಾಮ್ ಬಂದ್ ಪೂಜೆ ಮಾಡಿ ಮತ್ತೆ ಹೋಗ್ತೀವಿ.
ನೋಡ್ರಿ ಎಷ್ಟು ಆಡತ್ತ ನೋಡ್ರಿ, ಆಡತ್ತ ನೋಡ್ರಿ ಎರಡು. ನೀವೇನ್ರ ಹೇಳ್ತೀರೇನ್ರಿ?
ನಾ ಹೇಳುದೇನು ಉಳ್ದಿಲ್ರಿ, ಎಲ್ಲಾರು.
ಇನ್ನು ಇಪ್ಪತ್ತು ದಿವ್ಸ ಎಕ್ಸಾಮ್ ಅದಾವ್ರಿ, ಕಂಟಿನ್ಯೂ ಆಗಂದ್ರೆ ಇನ್ನಟ್ ಹೇಳ್ತೀನಿ ಬರ್ರಿ. ಇಪ್ಪತ್ತು ದಿವ್ಸ ಅದಾವ ಅಂತ ಸೊಸಿ ಈಗ ಹೇಳಾಕತ್ತಾಳ. ಅಮ್ಮ ಇನ್ನು ಇಪ್ಪತ್ತು ದಿವ್ಸ ರೀ ಎಕ್ಸಾಮ್ ಅಂತೇಳಿ ನಾ ಹೇಳಿನಿ. ಪ್ರೆಷರ್ ಹಾಕೊಂಡು ಏನು ಮಾಡ್ಬೇಡವ, ಮಾಡಂಗ್ ಮಾಡು. ಇನ್ನ ಮರಳಿ ಯತ್ನ ಮಾಡಿ ಹಂಗ ಪ್ರಯತ್ನ ಮಾಡ್ಕೊಂತಿರುನು. ಹೆಂಗಿದ್ರು ಅವ್ರು ತಮ್ಮ ವರ್ಕ್ ಮಾಡೇ ಮಾಡ್ತಾರ. ನಮ್ ಚಿನ್ನಮ್ಮನ್ ನೋಡ್ಕೊಂಡ, ರಾಯಣ್ಣ ನೋಡ್ಕೊಂಡ, ಏನ್ ಹೈ ಒಲ್ಲೆ ಅಂತಲ್ಲ ನೋಡ್ಕೊಂಡ ಚಂದಾಗ ತಮ್ಮ ಸಂಸಾರ ಮಾಡ್ರಿ ಸಾಕ. ಬರಾಗ ತಾನ ಬರ್ತೈತಿ. ಯಾಕಂದ್ರ ಅವ್ರು ಓದಿದ್ ತಕ್ಕಂಗ ಎಲ್ಲಿದ್ದಲ್ಲಿ ಬರ್ತೈತಿ. ಚಿಂತೆ ಮಾಡಾಕತ್ತಾಳ ನಮ್ ಸೊಸಿ ಅಟ್ ಕಮೆಂಟ್ ಹಾಕಿ ಹೇಳ್ರಿ.
ಹೇಳ್ರಿ. ಇವ್ರಿಬ್ರು ಒಳಗೆ ಏನ್ ಮಾಡ್ತೀರಿ? ಬರ್ತೀರಾ ಹೊರಗೆ? ನಾನು ಪೋತ ಒಳಗ ಬರ್ಲಿ?
ಅದೇ ನಾ ಬಂದೀನಿ, ನಮ್ಮ ಯಜಮಾನ್ರ ಕರ್ಕೊಂಡ್ ಬರಕಟ್ ಬಂದ್ರು, ಮತ್ತೆ ಕೈ ಕೊಟ್ಟ ಇದಕ್ ಹೊಂಟಾರ್ರಿ. ಅದಕ್ಕ ಯಾವಾಗ ಬರ್ತೀರ ಅಂತ ಕೇಳಾಕ.
ಹ್ಮ್
ತಡಿ, ನಾನು ತಗೋತಾನೆ ಈಗ. ಸರ್ವರಿಗೂ ಸರ್ವೇ ಜನ ಸುಖಿನೋ ಭವತ್ತು. ಬೆಳಿಗ್ಗೆಯಿಂದ ನಾ ಬಹಳ ಬಿಸಿ ಇದ್ದೇನೆ, ಯಾಕಂದ್ರೆ ಕೆಲಸ ಒತ್ತಡದಾಗ ಬಿಸಿ ಇದ್ದೆ. ಹಾಗಾಗಿ ನನಗೆ ಏನು ಕೆಲಸ ಮಾಡಕ್ಕಾಗಿಲ್ಲ. ನನ್ನ ತಾಯಿ ಎಲ್ಲ ಕೆಲಸ ಮಾಡೈತಿ. ಹೆಂಡತಿ ಪಕ್ಕಕ್ಕೆ ಬಂದ್ರೆ ನನಗೆ ಏನೋ ಒಂಥರ ರೋಮಾಂಚನ ಆಗಿಬಿಡ್ತೈತಿ, ಮಾತ ಬಂದಾಗ್ಬಿಡ್ತಾವು.
ಬೆಳಿಗ್ಗೆಯಿಂದ ಏನು ಮಾಡಿಲ್ರವ, ಸುಮ್ನ ಅದೊಂದು ಯಾವ್ದೋ ಒಂದ್ ವಿಶೇಷ ಸಂಬಂಧ ಕೆಲಸ ಸಂಬಂಧ ಮ್ಯಾಗ
ಸೊ ಲೈಟ್ ಕಂಬಕ್ಕ ಬಾಜುಕ್ ನಿಂತು ನಾಯಿ ಉಚ್ಚೋದಾಗ ಹೆಂಗ ಸೊ ನಾ ನಾನಾರ ಲೈಟ್ ಕಂಬ ಆಗಲ್ರಿ, ಆಕೆರ ಲೈಟ್ ಕಂಬ ಆಗಲ್ರಿ. ನಮ್ದು ಹಂಗ ಕಂಬೈನ್ ಸ್ಟಡಿ ಐತ್ರಿ. ಸೊ ಹಂಗಾಗಿ ಸೊ ಎಲ್ಲರಿಗೂ ಯಾವ ಕಂಬ ಆಗಿರ್ಲಿ ವಯೋರ್ ನಾವಾಗಿರ್ಬೇಕ್ರಿ. ಎಲ್ಲರಿಗೂ ವರ್ಷ ವರ್ಷ ವರ ಏನೋ ವರದ ಶಂಕರ ವರದ ಶಂಕರದ ಪೂಜೆಗೆ ಆ ಆಹ್ವಾನ ಕೊಡಕ್ ಆಗಿಲ್ಲ ಅಂದ್ರೂ ವಿಡಿಯೋದಾಗ ನೋಡ್ರಿ, ಕಂಟಿನ್ಯೂ ವಿಡಿಯೋ ಹಾಕ್ತಿವಿ.
ವರದ ಶಂಕರ
ನಮ್ಮ ಹೆಂಗ್ ಪೂಜೆ ಮಾಡ್ತಾರ ಅಂತ ಹಾಕ್ತಿವಿ, ಏನ್ ಅಡಿಗೆ ಮಾಡ್ತಾರ ಅಂತ ಹಾಕಿವಿ. ನೆಕ್ಸ್ಟ್ ಯಾರ್ಯಾರು ಕುಂಡಿರ್ತಾರ ಅದೊಂದು ಮೇನ್ ಟಾಸ್ಕ್ ಅದ. ಯಾಕಂದ್ರೆ ನನ್ನಂತ್ರ ಒಮ್ಮೆ ಪೂಜೆದಾಗ ಕುಣ್ಸಂಗಿಲ್ರಿ.
ಆ ಟಾಸ್ಕ್ ನಾನ ಕ್ಲಿಯರ್ ಮಾಡ್ತೀನಿ ಅದ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಹೇಳ್ತೀನಿ.
ಇಲ್ಲ, ಇದೊಂದು ಹೇಳ್ಬಿಟ್ರೆ ನಾ ಬರ್ತೀನಿ. ಯಾಕಂದ್ರ ಸಣ್ಣ ಇದ್ದಾಗ ನನಗ ಅಂಗಡಿಗೆ ಹೆಸರು ಹಾಕ್ತಿದ್ರು ನವೀನ್ ಹೋಟೆಲ್ ಅಂತೇಳಿ. ನಾವು ಹೊಯ್ಕೊಂಡಲ್ಲ, ನಂದ್ ಹಾಕ್ರಿ ನಂದ್ ಹಾಕ್ರಿ ಅಂತ ಹಾಕ್ತಿರ್ಲಿಲ್ಲ. ಈಗೂ ಸಹ ನನ್ನ ಮಗಳನ್ನ ಕುಣ್ಸಂಗಿಲ್ಲ, ನಾನು ಕುಣ್ಸಂಗಿಲ್ರಿ. ಅವನ ಅವ್ನ ಮಗನ ಬಿಳಿ ಬಿಳಿ ಅರ್ಬಿ ಹಾಕಿ ಪೂಜೆ ಕುಂಡ್ರಸ್ತಾರ. ಶನಿವಾರ ಬಂದಿದ್ ಪಂಚಾಮೃತ ಕುಂಡ್ರಿಸ್ಬೇಕು. ಮಾತಾಡಿ.
ಮತ್ತ ಇನ್ನೊಂದ ಅವ್ ಹೇಳೋದ ನಿಜ ಐತ್ರಿ. ಯಾಕಂದ್ರ ಎಲ್ಲಾರ ಮನ್ಯಾಗು ದೊಡ್ಡ ಮಗನ ಕುಂದಿರ್ತಾರು, ಸಣ್ಣ ಮಕ್ಳ ಏನೋ ತಮಾಷೆಗಂತಾರ ಹೆಂಗಂತೇಳಿ ಯಾರು ಬೇಜಾರ್ ತಗೋಬ್ಯಾಡ್ರಿ. ನಮ್ ಮನ್ಯಾಗ ನಮ್ಮನ್ನ ನಗಸಾವ, ನಮ್ಮನ್ನ ಅಗದಿ ಖುಷಿಯಿಂದ ಇಡಾವ ಅಂದ್ರ ಅವ ಒಬ್ಬ.
ಹ್ಮ್
ದೊಡ್ಡ ಮಗನು ಬಾಳ ಮಾತಾಡಂಗಿಲ್ಲ, ಸಣ್ಣ ಸೊಸಿನೂ ಬಾಳ ಮಾತಾಡಂಗಿಲ್ಲ. ದೊಡ್ಡ ಸೊಸಿ
ಅವ್ರು ಮೇನ್ ಪಾಯಿಂಟ್ ಗಟ್ಟ ಮಾತಾಡ್ತಾರ, ಮೇನ್ ಮೇನ್ ಪಾಯಿಂಟ್ ಗಟ್ಟ.
ಅವ್ ಮಾತ್ ಹೆಂಗಿರ್ತಾವಂದ್ರಿ, ಗಡಿಗೆ ಹಾಕಿ ಕಳ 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 ಮಾಡ್ದಂಗಿರ್ತಾವ್ರ.
ದೊಡ್ಡ ಸೊಸಿ
ಅವ್ ನಿನ್ನು.
ಅದಕ್ಕ ಎಲ್ಲಾರಿಗೂ ಶುಕ್ರವಾರ, ಕೊನೆ ಶುಕ್ರವಾರ ಇವತ್ತು ಯಾರ್ಯಾರು ಪೂಜೆ ಮಾಡಾಕ್ತಾರೆ ಎಲ್ಲಾರ್ಗು ಅಮ್ಮನ ಅನುಗ್ರಹ ಆಗ್ಲಿ.
ಹ್ಮ್
ತೋರಣ ಬಗ್ಗೆ ಹೇಳ್ಬೇಕ, ಯಾಕಂದ್ರ ಮನ್ಯಾಗ ಒಬ್ಬೊಬ್ರಿಗೆ ಎಷ್ಟು ಕ- ಬಡತನ ಇರ್ತೈತಿ, ಎಷ್ಟು ಕಷ್ಟ ಇರ್ತೈತಿ, ಎಲ್ಲಾ ಕಷ್ಟ ಬೈಲಾಗ್ಲಿ, ತೋರಣ ಮುಖಾಂತರ ತಾಯಿ ಮನಿಗ್ ಬರ್ಲಿ, ಕಾಳ ದವಸ ಧಾನ್ಯ ತಗೊಂಡ್ ಬರ್ಲಿ, ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಯಾರ್ಯಾರು ತಗೋಬೇಕನ್ನಾಕತ್ತೀರಿ, ಕರೆಕ್ಟ್ ಆಗಿ ನಿಮ್ ಮನಿಗ್ ಬಂದ್ ತಲುಪ್ತಾವು. ತಗೊಂಡವ್ರ ಮೊನ್ನೆ ಶುಕ್ರವಾರ ನಮ್ಮ ಮಾಮಾರ ಕೈಯಾಗ ಒಂದ್ ಕೊಟ್ಟು ಕಳ್ಸಿದ್ನಿ, ಬಾಗಿಲಿಗೆ ಹಾಕತ್ತೇಳಿ. ಅವ್ರ ದೊಡ್ಡ ಮನಿ ಮ ಕಟ್ಸ್ಯಾರ ಅವ್ರ ಬಾಗಿಲಿಗೆ ಖುಷಿಲಿ ಹಾಕಿದ್ರ. ಯಾಕಂದ್ರೆ ಎಲ್ಲಾರ್ಗು ಹಾಕ್ಬೇಕ ಅನ್ನೋದು ಇರ್ತಿತ್ತ, ಈಗ ನಮ್ಗ್ ಗೊತ್ತಿರ್ಲಿಲ್ಲ. ಈಗಂತೂ ಬಾರಿ ಟ್ರೆಂಡಿಂಗ್ ನಡ್ಯಾಕತೈತಿ. ಎಲ್ಲಾರು ತಗೊಂಡವ್ರಿಗೆ ಅಮ್ಮನ ಕಡೆಯಿಂದ ಶುಭಾಶಯಗಳು.
ಹಾ
ತೋರ್ಣದ್ ಜೊತೆ ಗಣಪತಿ ಒಂದ್ ಬಂದಿತ್ತಲ್ರಿ, ಅದ್ನ ಹೇಳ್ರಿ.
ಹಾ, ತೋರಣ ಜೊತೆ ಗಣಪತಿ ಅಂದ್ರ ನೋಡ್ರಿ, ಬಾಗಿಲ ಮ್ಯಾಗ ಗಣಪನ ಹಾಕಿರ್ತಾರ, ಸ್ವಸ್ತಿಕ್ ಹಾಕಿರ್ತಾರ.
ಹಾ
ಹೊರಗೆ ಏನೋ ಒಂದು ದುಷ್ಟ ಶಕ್ತಿ ಆಗ್ಲಿ, ವಿಘ್ನಗಳಾಗ್ಲಿ, ಯಾರದ ದೃಷ್ಟಿ ಆಗ್ಲಿ, ಎಲ್ಲಾನು ನಿವಾರಣೆ ಮಾಡವ ಗಣೇಶ. ಅದಕ್ಕ ಒಂದ್ ದೊಡ್ಡ ಗಣಪನ ನಡಬರ್ಕ್ ಹಾಕ್ರಿ, ಈ ಕಡೆ ಅಡ ಈ ಕಡೆ ಅಡ ಸಣ್ಣ ಗಣಪನ ಹಾಕ್ರಿ. ನಾವ್ ಮಾಡೋ ಪ್ರಯತ್ನ ಮಾಡೋನು, ದೇವ್ರೆಲ್ಲಾ ಒಳ್ಳೇದ್ ಮಾಡೇ ಮಾಡ್ತಾನ.
ಹಾ ಯಜಮಾನ್ರ ಬರ್ರಿ, ರೆಡಿ ಆಗಿದ್ರ?
ಇನ್ನವ ಬಾ ಚಿನ್ನಿ, ಬಾ ಬಾ ಮಮ್ಮಿ ಬಾಯ್.
ಹಾ ನಮ್ಮ ಆಯಿ ನೋಡ್ರಿ ಆಲ್ರೆಡಿ ರೆಡಿ ಆಗ್ಯಾರ.
ನೋಡ್ರಿ, ನಮ್ ನಮ್ಮ ಆಯಿ ದೊಡ್ಡಕ್ಕೆ ಅಲ್ಲು ಕಾಲ್ ಬಂದಾವು, ಮತ್ ಹ್ಮ್ ಮುದ್ದು ಮಾಡಕ
ಹ್ಮ್ ಆಲ್ರೆಡಿ ಬಳಿ ಗಿಳಿ ಹಾಕೊಂಡ್ ಆಕಿನ ರೆಡಿ ಆಗ್ಯಾರ.
ಬಳಿ ಹಾಕೊಂಡಾಳು. ಈಗ ಬಂಗಾರ ಚ ನಕ್ಲೆಸ್ ಹಾಕೋತಾಳು, ಕೈಕಟ್ ಹಾಕೋತಾಳು, ಗೆಜ್ಜೆ ಹಾಕೋತಾಳು.
ಹ್ಮ್ ಇವ್ರು ಬಂದ್ರ ನೋಡ್ರಿ ಸಾಹೇಬ್ರ.
ಹೌದಿಲ್ಲ, ಹೊಸ ಅಂಗಿ ತಂದಿನಿ, ಅಂಗಿ ಹಾಕೋತಾಳ ನಮ್ಮವ್ವ. ನಮ್ ಬಂಗಾರ ಆಕಿ ಬರೋ ತಕ್ಕ ನಾವು ಯಾವ ಪೂಜೆ ಮಾಡಂಗಿಲ್ಲ, ಹಾಲು ಒಯ್ಯಂಗಿಲ್ಲ. ಆಕಿ ಗಂಡ ಮನಿಗ್ ಹೋದ್ರುನು, ಆಕಿ ಹೊರದೇಶಕ್ಕೆ ಹೋದ್ರು ಮೇಲಿಲ್ಲೇ ಬಂದ್ ನಮ್ ಹಾಲು ಹೋದ್ರು ಹೋಗ್ಬೇಕು.
ಹ್ಮ್
ಒಂದ್ ಹೇಳ್ತೇನ್ರಿ ನಮ್ ಚಿನ್ನಮ್ಮನ ಬಗ್ಗೆ. ನಮ್ ಸ್ನೇಹ ಮಂತ್ರು ಏನ್ ತಿಳ್ಕೊಂಡ್ಲೆ ಏನಿಲ್ಲ, ಈಕಿನ ಐಸಿದಾಗ ಇಟ್ಟಾಗ ನಾ ಅಂತಿದ್ನಿ, ತಂಗಿ ಎರಡ್ ಎರಡೂವರೆ ಲಕ್ಷ ರೂಪಾಯಿ ಬಿಲ್ ಮಾಡಿದ್ರ ಪೂರ್ತಿ ಸಾವಿರ ಐತೆ ಇಲ್ಲೋ ಹೋಗಿ ನೋಡು, ಐತೇವನ್ ಇಲ್ಲೋ ಏನ್ ಸುಮ್ಮ ದುಡ್ಡು ತಗೊಳಕತ್ತಾರ ಅನ್ಯಾವ. ನಮ್ ನಮ್ ಸ್ನೇಹಮ್ಮ ಒಂದ್ ಮಾತ್ ಅಂದ್ ನನಗ, ಅಮ್ಮ ನೀವ್ ಹಂಗ ಅಂದಿದ್ದಕ್ ನನ್ನ ಭಯಾನ ಬಂತ್ರಿ, ಜೀವ ಐತ್ರಿ ಅಂದ. ನಮ್ಮ ಅಮ್ಮ ಏಳರಾಗ ಹುಟ್ಟಿದ್ರು ಅಮ್ಮನ ಆಶೀರ್ವಾದದಿಂದ ಹುಟ್ಟಿದ ಮಗಳ ಮಂಗಳಾರ ಎಷ್ಟ ಆಕ್ಟಿವ್ ಆಗಿದಾಳು, ಹೆಲ್ದಿ ಆಗಿದಾಳು. ಏನ್ ನೋಡ್ರಿ, ಆಗ್ಲೇ ಕಾಲ್ ಬಂದಾವ ಈಗ.
ಹ್ಮ್ ಆಗಲ್ಲ ಜಗ.
ತೋರ್ಸ ತೋರ್ಸಿ ಒಂದು
ಯಜಮಾನ್ರ ನೋಡ್ರಿ,
ಕಾಲು.
ನಮ್ಮ ಯಜಮಾನ್ ನೋಡ್ರಿ ಹೆಂಗ್ ರೆಡಿ ಆಗ್ಯಾರ.
ಅಣ್ಣಾಜಿ.
ಆಗಲೇ ಅಲ್ಲ, ಆಗಲೇ ನನ್ ಜೊತೆ ಬರ್ಬೇಕಾದ್ರೆ ಎಷ್ಟು ಡೀಸೆಂಟ್ ಏನು ಡ್ರೆಸ್, ಈಗ ನೋಡ ಫರೋಡಿ ಆಗ್ಯಾರ.
ಸರ್ ಒಂದ್ ಸೆಲ್ಫಿ ರೀ. ಸರ್ ಒಂದ್ ಸೆಲ್ಫಿ.
ಏ ನಾನು ನಾನು ಒಂದ್ ಬರ್ತೀನಿ, ನಾನು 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 ನಾನು
ಇದು ಮೋಸ ಇದ, ಇದು ಮೋಸ ಇದ.
ನನ್ನ ಆಕಾರ ನೋಡ್ರಿ, ಅವ್ರ ಆಕಾರ ನೋಡ್ರಿ. ನಾವು ಕೆಲಸ ಮಾಡಿ ಮಾಡಿ ಲುಂಗಿ ಉಟ್ಕೊಂಡು ಪ್ಯಾಂಟ್ ಹಾಕೊಂಡು ಪುಸ್ತಕ ಸತ್ತಿಲ್ರಿ ನಮಗ. ಅವ್ರು ಚಂದ ರೆಡಿ ಆಗ್ಯಾರ.
ಏ ಏ ಏ ಏ ಏ
ಅವ್ರ ಬ್ಯಾಂಕಿಗೆ ಹೊಂಟಾರ, ಬ್ಯಾಂಕ್ ಏನೋ ಕೆಲಸ ಐತೆ ಅಂತ ಹೇಳಿ. ನಿಮ್ಮ ಅಭಿಪ್ರಾಯ ಏನ್ ಹೇಳ್ರಿ?
ನಮಸ್ಕಾರ ಎಲ್ಲರಿಗೂ. ಅಭಿಪ್ರಾಯ ಏನಿಲ್ರಿ, ನಾ ಅದೆಲ್ಲ ಇರ್ಬೇಕಾಗಿತ್ತು ಖರೆ, ಒಂದಿಟ್ಟು ಅರ್ಜೆಂಟ್ ಕೆಲಸ ಬಾತಿ ಹೊಂಟನೆ, ಒಂದ್ ಅರ್ಧ ತಾಸು ಹೊಳೆ ಬರ್ತೀನಿ.
ಹಾ ಹಾ ಅತ್ತೆ ಹೇಳಿ.
ನೋಡ್ರಿ, ನನ್ ಸೊಸ್ತ್ಯಾರ್ ಬೇಕಾದ ತರ್ಲಿ, ಅವ್ರ ತವ್ರ ಮನಿಂದರ ತರ್ಲಿ, ಆನ್ಲೈನ್ದಾಗಾರ ತರ್ಲಿ, ಬೇಕಾದ ಮಿನ್ನ ಮಿನ್ನ ಹಾಕೋತಾರು. ಆದ್ರ ನಾ ಕೊಡಿಸ್ದಂಗ ಆಗಂಗಿಲ್ಲ. ಅಲ್ಲಿಂದ ನನ್ನ ಸಂಬಂಧ ಹಬ್ಬಕ್ಕೆ ಬಂದಿದ್ದಕ್ಕೆ ಆಕಿ ಸೀರೆ ತಂದಿನಿ, ತಗೊಬಂದ.
ಹಾ ಇದು ಸ್ನೇಹ ಅಂದ್ರಿ.
ತಂದೀನಿ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಎಲ್ಲಾನು ಸೇಮ್ ತರ್ತಾರ. ಯಾರ್ ತರ್ತಾರ ಅಂತೇಳಿ ಹೆಚ್ಚಿನ ಮಾಹಿತಿಗೆ ನಮ್ಮ ಅತ್ತನ ಕೇಳಿ, ಯಾಕಂದ್ರೆ ಎಲ್ಲಾ ಸೆಲೆಕ್ಷನ್ ಅವ್ರದ.
ಇಲ್ರಿ, ಈ ಲಾಗ್ ಆಕ್ಚುಲಿ ಮಸನ್ ಶೂಟ್ ನಾನು ಇರ್ಬೇಕು. ಯಾಕಂದ್ರ ರೀ ಇಷ್ಟು ಬದ್ಮಾಸ್ ಅದಾರ್ರಿ ಇವ್ರು. ಇಲ್ಲ ಹಿಂಗ ಇರ್ಲಿ, ಸೀರೆ ತರ್ತಾರ್ರಿ.
ಹೆಂಗೈತ್ ಬಂಗಾರ
ಸೀರೆ ತಂದ್ರ ಜಂಪ್ ಈಗ ಯಾಕೆ ಹಿಡ್ಕೊಂಡ್ರ ಹೇಳ್ರಿ, ಫೋನ ಹಾಕಿ ಜಂಪ ಹೊಡ್ಲಿ ಹಾಕಿರಿ. ಆಕಿ ಆಕಿ ಎಷ್ಟ್ ಸೀರೆ ತರ್ತಾನ ಆಕಿ ಖುಷಿ ಆಕತ್ರಿ. ಮೊನ್ನೆ ಮೊನ್ನೆ ಹತ್ತು ಸಾವಿರ ಬಿಲ್ ಕೊಟ್ಟಾರಿ ಜಂಪರ್ ಅಂತ. ಆಮೇಲೆ ಪ್ರಮೋಷನ್ ಕೊಡೋರ್ ಸೀರೆ ದಯವಿಟ್ಟು ಹೇಳ್ತೀನಿ, ಜಂಪರ್ ರೊಕ್ಕ ಕೊಡ್ರಿ ದಯವಿಟ್ಟು. ನೀವು ಸೀರೆ ಕೊಡಿಸ್ರಿ ಪ್ರಮೋಷನ್ ಹಾಕಿದ್ರೆ ನಿಮ್ಗೆ ಏನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಸೀರೆ ಕೊಲಾಬ್ರೇಷನ್ ಕೊಡೋ ಅಂತ ದಯವಿಟ್ಟು ಜಂಪರ್ ರೊಕ್ಕ ಕೊಡ್ರಿ. ನನ್ ಜಂಪರ್ ಕೊಟ್ಟು ಕೊಟ್ಟು ಸಾಕಾಗೈತಿ ನನಗ.
ಇನ್ನೊಂದ್ ಚಂದ ಇತ್ತು.
ಸೀರೆ ಹೆಂಗದಾವ ಒಂದಿಟ್ಟು ಹೇಳ್ರಿ. ನನ್ ಸ್ವಸ್ತಾರ ಸಾದಾ ಅದಾವ ಅಂತಾರೋ.
ಚಂದ ಚಂದಮ್ಮ.
ಕಮೆಂಟ್ ಮಾಡಿ ಬರ್ರಿ.
ಇಲ್ರಿ.
ಚಲೋ ಐತ್ರಿ.
ಹಾ ಇಲ್ಲ, ಕಮೆಂಟ್ ಮಾಡಿ ಕರೆಕ್ಟ್ ಹೇಳ್ರಿ. ನಾ ತಂದಿದ್ದೆ ಹೆಂಗೆ ರಾಯನಗ್ ತಂದಿನ್ರಿ, ನಮ್ ಚಿನ್ನಮ್ಮಗ್ ತಂದಿನಿ, ಮತ್ತ ಅವ್ರ ಅಪ್ಪ ಪೂಜೆ ಕುಂದಿರ್ತಾರ ಅವಂಗೂ ತಂದಿನಿ.
ತೋರ್ಸಿ.
ಅಪ್ಪಾಜಿ
ಏ ನಾವು ಏಯ್ ಡ್ಯಾನ್ಸ್ ಹೆಂಗ್ ಮಾಡಿದ? ಡ್ಯಾನ್ಸ್ ಹೆಂಗ್ ಮಾಡಿದೆ? ಗಡ ಡ್ಯಾನ್ಸ್ ಹೆಂಗ್ ಮಾಡಿದೆ?
ಅಯ್ಯಯ್ಯ ಡ್ಯಾನ್ಸ್ ಸಿಕ್ಕಿದ, ಅಯ್ಯಯ್ಯ ಡ್ಯಾನ್ಸ್
ಯವ್ವ, ಒಂದೇ ತರ ಸಿಗ್ಲಿಲ್ಲ ಸರ್.
ತೆಗಿತೀನಿ ತಡಿ, ಅಮ್ಮ ಏನೋ ಹೇಳ್ತಾಳಂತ. ಡೈಪರ್ ತೆಗಿಬೇಕಂದ್ರಿ ಏನೋ ಹೇಳ್ತನಂದ್ಲು.
ಇವ್ರ ಸೀರೆ ಯಾಕೆ ತೋರ್ಸಾಕತ್ತಿದ್ನಿ ಅನ್ನೋದನ್ನ ನೋಡ್ಲಿಲ್ರಿ. ಇವ್ರೆಲ್ಲ ನಗಿಸ್ಬಿಟ್ರು ಹೋಗ್ಬಿಡ್ತದ. ಸೀರೆ ಅಂದಾಗ ನನಗೆ ಹೇಳ್ತೇನೆ ನೆನಪಾಗತ್ತ, ಇಂಥ ಒಂದು ಚಲೋ ಸೀರೆ ನಾವು ಉಟ್ಟೇ ಇಲ್ಲ. ನಮ್ಗೆ ಈ ಸೀರೆ ಉಡ್ಬೇಕಾರನ ಮಾಲಿಪುರದಾಗ ಒಂದ್ ನೂರು ರೂಪಾಯಿ ಕೊಟ್ಟು ಒಂದು ಸೀರೆ ತಗೋತಿದ್ವಿ.
ಬಾಯ್ಲ ಟ್ಯಾಬಿ.
ನಮ್ಗೆ ಯಾರು ಕೊಡಿಸ್ತಿದ್ದಿಲ್ಲ, ನಮ್ಗೆ ತಗೊಳ್ಳೋಂಥ ಶಕ್ತಿನೂ ಇದ್ದಿದ್ದಿಲ್ಲ.
ಯಾಕೆ?
ಸನಾದಿ ಅಪ್ಪನ ಪಿಕ್ಚರ್ನ್ಯಾಗ ಕನಕಾಂಬ್ರ ಕಲರ್ ಸೀರೆ ಉಟ್ಕೊಂಡ್ ಹಾಕಿ ಒಂದು ಹೂ ಕೀಳ್ತಿರ್ತಾಳ, ಆ ಸನ್ನಿವೇಶ ಐತಿ. ಅದನ್ನ ನೋಡಿ ಸರ್ವಸದಾರ ಒಂದ್ ಹತ್ತು ವರ್ಷರ ನನ್ನ ತಲೆಯಾಗಿತ್ತು ಅಂತ ಸೀರೆ ತಗೋಬೇಕು, ಅಂತ ಸೀರೆ ತಗೋಬೇಕು. ಅದಕ್ಕೆ ಈಗ ಸನಾದಿ ಅಪ್ಪ ನನ್ನ ಕಲರ್ ಹಾಕಿತ್ತು ನೀನು, ಅದ್ಯಾವ್ದು ಕನಕಾಂಬ್ರಿ ಕಲರ್.
ಹ್ಮ್
ಅದಕ್ಕೆ ಅದನ್ನ ಹೇಳ್ಬೇಕಂದಿದ್ದೀವಿ. ಯಾವ್ದು ಇದ್ದಿದ್ದನ್ನ ಯಾವ್ದು ಕಟ್ಕೊಂಡು ಹೋಗಂಗಿಲ್ಲ, ಇರ್ಲಾರ್ದನ್ನ ಬಿಟ್ಟು ಹೋಗಂಗಿಲ್ಲ. ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಇರತೈತಿ. ಪ್ರೀತಿ ಬಾಂಧವ್ಯ, ಅತ್ತಿ ಸೊಸಿ ಮನಸ್ತಾಪಗಳು ಬಂದ್ರು ಅವನ್ನ ತಿಳಿ ಮಾಡ್ಕೊಂಡ ಎಲ್ಲಾರು ಚಂದ ಇರ್ಬೇಕು ಅನ್ನೋದು ಅಂಬಾಕನ ಆಸೆ.
ಏನು ಬೈಕ್ ತಕೊಂಡ್ ತರಿಸ್ಬೇಕು?
ನಿಮ್ ಕಾಕಾರ ಏನ್ರ ಹೇಳಿದ್ರೆ ನಮ್ ಯೂಟ್ಯೂಬ್ನ್ಯಾಗ ಬರ್ತೈತಿ. ಅವ್ರ ಏನು ಹೇಳಿಲ್ಲ ಅಂದ್ರೆ ನಾ ಹಂಗ ಹಾಕ್ಬಿಡ ನೋಡ್ ಮತ್ತ.
ಏನು ಏನು ಹೇಳಂಗಿಲ್ಲ ಅವ್ರು.
ಇಲ್ಲಿ ಏನೋ ಹನ್ನೆರಡು ಬಟ್ಲ ಮಾಡಿಟ್ಟಾರ. ಅಭಿಷೇಕ್ ಅನ್ರಿ ಇದೆಲ್ಲ.
ರುದ್ರಾಭಿಷೇಕ.
ಓಕೆ ಓಕೆ, ಎಲ್ಲಾ ತರದ ಇದನ್ನ ಹಾಕಿ ಅಭಿಷೇಕ ಮಾಡ್ತೀರಲ್ರಿ?
ನಮ್ಮ ನಮ್ಮ ಮಲ್ಲನ ಒಟ್ಟ ಆಶ್ಚರ್ಯ ಮಾಡ್ರಿ ಅನ್ನಾಕತ್ತಿ ನಮ್ಮ ಕಾಕಾರಿಗೆ.
ಒಂದೊಂದ
ಹ್ಮ್
ಯಾಕಂದ್ರೆ ಇದೆಲ್ಲ ವಿಧಾನ ಅವ್ರಿಗೆ ಗೊತ್ತಿರ್ತೈತಿ, ಅವ್ರು ನಮ್ಮಲ್ಲೂ ಗೊತ್ತಿಲ್ಲ, ಅದಕ್ಕೆ ಕಲಿಸ್ಬೇಕಂತ.
ಹ್ಮ್ ನೆಕ್ಸ್ಟ್ ಈಗ ಅವರಿಂದ ನಮ್ಮ ಮಲ್ಲುನ ಮಾಡಾವಿಗೆ ಅವ್ರಕ್ಕೆ ಚಂದ ಮಾಡ್ತಾನ ನೋಡಕ್ಕೆ ಈಗೆಲ್ಲ.
ಇದ
ಸಮಸ್ತ ಅಪ್ರಾಪ್ತಾನ ಪಾಂಚಗ್ರಹಕ್ಕೆ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಪತಯೇ ನಮೋ ನಮಃ ಇತಿ ನಮಸ್ಕಾರಂ ನಮಸ್ಕಾರಂ ಕರೋಮಿ.
ಎಲ್ಲ ಮುಗಿತ ಅಭಿಷೇಕ.
ಪಾದ ಪೂಜೆ ಮಾಡ್ರಿ. ಹ್ಮ್ ಸ್ವಲ್ಪ ಆ ಕಡೆ ಸರಿಸಿಡಿ ಅಕ್ಕ, ಆ ಕಡೆ ಸರಿಸಿಡಿ.
ಅದೇ ಮುಗಿತಾವಲ್ಲ ಪ್ರಸಾದ ಪ್ರಸಾದ ತೋರಿಸ್ತಾರಲ್ಲ ಕೇಳ್ಬೇಕಂದ್ರೆ ತೋರ್ಸಿದ್ರ ಅಲ್ಲೇ ಐತಿ ಅಲ್ಲೇ
ಪೂಜೆ ಮಾಡ್ಬೇಕಾದ್ರೆ ನನ್ನ ಕೆಲಸ ಕಚ್ಚ ಪಿಚ್ಚಿ ಕಚ್ಚ ಪಿಚ್ಚಿ ಮಧ್ಯೆ ಮಧ್ಯೆ ವಿಡಿಯೋ ಮಾಡೋದು ನೋಡ್ರಿ.
ಇರ್ಲ ಕೊಡು
ಎಲ್ಲ ಫುಲ್ ರಶ್ ಅಂಡ್ ರಶ್. ಮಮ್ಮಿ ನೀರು ತುಂಬೋದು, ಈಕಿ ನನ್ನ ಹೆಂಡತಿ ಪ್ರಸಾದ ಮಾಡೋದು, ನಮ್ಮ ಮೊಯ್ನಿ ಅತ್ತಿಗೆ ಹೆಲ್ಪ್ ಮಾಡೋದು. ಇದೇ ಹೋಗಿ ಬಿಡ್ತಲ್ಲ ಮರ. ಹಾ, ಅತ್ತಿಗೆ ಹೆಲ್ಪ್ ಮಾಡೋದು.
ದೇವ್ರ ಮುಂದೆ ಇಡಿ, ದೇವ್ರ ಮುಂದೆ ಇಡಿ, ಎಲ್ಲರಿಗೂ ಪ್ರಸಾದ ಕೊಡ್ಬೇಕ.
ಅಣ್ಣ ಅವರು ನೀ ಸರಿ ಮರ ಅಡ್ಡ ಬರ್ತೀಯಲ್ಲ ನಿನ್ನ ತಗೋತ ನಾವು ಮತ್ತೆ ನೋಡ ಅಡ್ಡ ಬರ್ತಾವ ಹಂಗ.
ಅದು ಮುಚ್ಚಿಡಿ,
ಈಕೆ ಬಂದೀಗ ಇಟ ಮಟ ಒಂದಾತು, ಈಕೆ ಇಕ್ಕಿದಾತು. ಪಾಪ ಅಪ್ಪ ಅವ್ವ ಮಗ ಅಪ್ಪ ಮಗಳು ಕೂತಾರಲ್ಲಿ ತಗೋಬೇಕತ್ತನ್ ಕರೆ ಆಚಾರ ಬೈತಾರ, ಅದ್ರ ಸಂಬಂಧ ತಗೊಂಡಿಲ್ಲ.
ಅದೇ ಇಲ್ಲೇ ಮುಂದೆ
ಇರ್ಲಿ ಯಾಕ ತಗೊಳ್ಳೋಣ. ಇಲ್ಲೊಬ್ರು ಕೂತಾರ ನೋಡಿ ಎಲ್ಲಾರು, ಇವ್ರು ನಮ್ಮವ್ರದಾರ ನೋಡ್ರಿ, ಎಲ್ಲಾರು ಒಂದ್ಸಲ ಕೂತಾರ ನೋಡ್ರಿ. ನಮ್ ನಮ್ ನನ್ನ ಲಾಯರ್ನ ಲವರ್ ಒಳಗದಾರ. ಹಾ, ಇವ್ರ ಒಳಗದಾರ ನೋಡ್ರ ಅಲ್ಲಿ. ಅವ್ರ ರಾಯನ ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಒಳಗೆ ಕೂತಾರ ನೋಡ್ರಿ, ಮೊಬೈಲ್ ನೋಡ್ಕೋತಾರ ನೋಡ್ರಿ. ನೋಡ್ರಿ ಒಳಗೆ ಫುಲ್ ಬಿಸಿ ಅದಾರ ಅವ್ರು. ಓಕೆ, ಕಂಟಿನ್ಯೂ ಲಾಗ್ ಮಾಡ್ತಿರ್ತೀನಿ ರೀ ಹಂಗ. ಮಧ್ಯೆ ಮಧ್ಯೆ ನಾನು ಸ್ವಲ್ಪ ಸ್ವಲ್ಪ ಹಿಂಗೆ ಕೂಡ ಹೇಳ್ತಿರ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಬಾಯ್. ಇದು ಪೂಜೆಗೆ ಹೇಳೋಣ ನೋಡಿ, ಸಾಲಿ ಡ್ರೆಸ್ ಮ್ಯಾಗ ಬಂದ್ಬಿಟ್ಟು ಸಾಲಿ ಅರ್ಬಿ ಕಳೆದು ಬರ್ಬೇಕಿಲ್ಲ, ಹಂಗ ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ ನಿಮ್ಮದನ್ನ ಎಲ್ಲಾರ್ದು. ನಿಮ್ಮ ಸರ್ಗಳು ಆಮೇಲೆ ನಿಮ್ಗೆ ಹೇಳ್ತಾರ ಹಿಂದಾಗಲ್ಸಿ. ಇಲ್ಲ ಹಂಗೆ ಮಾಡ್ಬೇಡ್ರಿ ಪಾಪ. ಪೂಜೆಕ ಈಕೇನ ಮಾಡತ್ತಾಳ ಒಬ್ಬಾಕೆ ಒಬ್ಬಾಕೆ ಕೊತ್ತಿನ ಅಂತೇಳಿ ಆಚೆಗಳತ್ತಾಳು.
ನೀನೇ ವಿನಾಯಕ, ನೀ ವರದಾಯಕ, ಭಕ್ತಿ ಪ್ರದಾಯಕ, ನೀ ವರದಾಯಕ, ಭಕ್ತಿ ಪ್ರದಾಯಕ, ಜಗನಾಯಕ ನೀನೇ ವಿನಾಯಕ, ಜಗನಾಯಕ ನೀನೇ ವಿನಾಯಕ.
ಜ್ಞಾನಿ ಸವ್ರತನಲ್ಲವೇ, ಏಕೆ ನಿರ್ದಳಾದೆ ತಾಯಿ, ಏನು ಸೂಚನೆ ಮಾಡಿದೆ ದೇವಿ, ಸಾಕಿ ಸಲುವಿ ಜೋಕೆ ಮಾಡಿ ಲೋಕಮಾತೆ ರಕ್ಷಿಸಮ್ಮ, ಏಕೆ ನಿರ್ದಯಳಾದೆಮ್ಮ ದಾಸನ ಮ್ಯಾಲೆ ದಯವ ತೋರಿಸಿ ನಮ್ಮಮ್ಮ.
ಒಂದ ಸೇರಿ ನೀ ತಂದೇನ ತಾಯಿ,
ಒಂಬತ್ತು ದೀಗಿಗೆ ಹಚ್ಚೇನ ಮಾಯಿ, ಏಕಲಾರುತೆ ತಾಯಿ ಬೆಳಗಲಾರುತೆ, ಬಂದ ಕಷ್ಟ ದೂರ ಮಾಡು ಜಗಮಾಯಿ, ಸಿರಿ ಸಂಪತ್ತಿನ ಹೊಳೆ ಹರಿಸು ತಾಯಿ, ಏಕಲಾರುತೆ ತಾಯಿ ಬೆಳಗಲಾರುತೆ. ಉಧೋ ಮಾಯ್ಕಾರ್ತಿ ಉಧೋ, ಉಧೋ ಸಿರಿವಂತಿ ಉಧೋ, ಉಧೋ ಭಾಗ್ಯವಂತಿ ಉಧೋ, ಉಧೋ ಧನವಂತಿ ಉಧೋ, ಉಧೋ ಧನವಂತಿ ಉಧೋ, ಉಧೋ ಉಧೋ.
ಉದಾ ಉದಾ ಉದಾ.
श्री रेणुका देवी महाराज की सत्यनारायण महाराज की श्री मारुतेश्वर महाराज की वीरभद्रेश्वर महाराज की ಜೈ ಮಂಗಲಂ ಜೈ.
ಜೈ. ಜೈ. ಜೈ. ಜೈ. ಜೈ ನಮ್ಮ ಪಾರ್ವತಿ ಪತಿಶ್ವರರ ಮಹಾದೇವ್. ಅಕ್ಷತೆ ಹಾಕೊಂಡ್ರಿ.
ಅವ್ರನ್ನೆಲ್ಲಾರು ಅವ್ರ ಮೇಟಾನೆ ಹೋಳಿಗೆ ತಿಂತಾರೆ ಚಪಾತಿ.
ಅವ್ರೆ.
ಅರು.
ಒಂದ್ ವಾರ ಆಗೈತ್ರಿ. ಈಕಿ ನಮ್ಮ ಓನ್ ಮಗಳ್ರಿ, ನಮ್ಮ ಅಕ್ಕ ಏನಲ್ರಿ, ನಮ್ಮ ಓನ್ ಮಗಳ್ರಿ.
ನೀನ್ ಅವತ್ ಯಾಕೆ ಹಾಕ್ಬೇಕು?
ಅಕ್ಕ ಆಗಿದ್ರ ಅಕ್ಕಿ ಬರ್ತಿದ್ದಿಲ್ರಿ. ಈಗ ಓಡ್ ರಾತ್ರಿ ಹನ್ನೊಂದಕ್ಕೆ ಬಂದಾಳ್ರಿ.
ನಾ ಸಂಜೆಗ್
ನೋಡ್ರಿ, ಹೆಣ್ಣು ಮಕ್ಳು ಸೆಟ್ಕೊಂಡ್ರ ತಾವ್ ಬಂದ ಕಾಲ್ ಬೀಳ್ಬೇಕು. ಈಗ ಐದೈದ್ ನೂರಿಲ್ಲ ಸಾವಿರ ಸಾವಿರ ರೂಪಾಯಿ ಇಟ್ರು ನನ್ನ ಮಗಳ ಕಡೆ.
ಬೆಳ್ಳಿ ರಾಖಿ ತಂದಾಳ್ರಿ ಕರೆ, ನಾ ಕಟ್ಸ್ಕೊಳ್ಳೋದಿಲ್ರಿ. ಯಾಕೆ ಕಟ್ಸ್ಕೊಳ್ಳೋದು? ರಾಖಿ ಹಬ್ಬದ ನಾ ಒಂದ್ ಕಟ್ಬೇಕಾಗಿತ್ರಿ, ಈಗ ಕಟ್ಸ್ಕೊಳ್ರಿ ನಾನು.
ಅಕ್ಕಾಗ ಐದೈದ್ ನೂರು ರೂಪಾಯಿ ಇಡ್ರಿ.
ಅವಂಗ ದೊಡ್ಡ ತಂದಾಳ್ರಿ, ನನಗ ಸಣ್ಣ ತಂದಾಳ್ರಿ.
ಮೊದಲ ಅಕ್ಕಿ ಸಮಾಧಾನ ಮಾಡ್ರಿ. ಹಿಂದಿಗಡೆ ಅದನ್ನ ತಗೋ, ಹೂವು ಹಣ್ಣೆಲ್ಲ ತಗೋ, ಬುಟ್ಟಾಗ ಇಟ್ಕೋ. ಒಲ್ಲೆ ಯಾಕಂತಿ? ಅವ್ರ ಮ್ಯಾಗ ಬಿಟ್ಟು ಏನ್ ಮಾಡ್ತಿ?
ನೀ ಕಡಿಸ್ಕೊ ನಾವು.
ಇಲ್ಲಿ ಇಸ್ಕೋ, ಆಮೇಲೆ ನಮ್ಗೆ ಕೊಡಕ್ಕೆ.
ಬಾ ಆಕಿ ಮಗನ ಕೊಡೋದು, ಬಾ ಆಕಿ ಕಡೆ.
ನಮಸ್ಕಾರ ಮಾಡ್ಬಾ, ಕುಂದ್ರ ಬಾ ಬೇನಿ. ನಿನ್ ಗಂಡ ಹಿಂದಿಂದ ಊಟ ಕೊಡ್ತೀನಿ.
ಮತ್ ಸೀರೆ
ಇದ್ದಂತ ಅದವ ನಮ್ಮ ಮನ್ಯಾಗ. ನಮ್ಮ ಅವ್ವ ಶಾಣೆಕಿ. ನಮ್ಮ ಅವ್ವ ಶಾಣೆಕಿ.
ಹಾ, ಮಾಡಿದ ಇದನ್ನ ವಿಡಿಯೋ ಮಾಡಿದನ್ ಹಾಕಿದನ್. ಈಗ ಬಂದಾಳ ಇಲ್ಲಿ. ಇದು ಚಲೋ ಚಲೋ ಮಾಡಿದನ್ ತಗೊಳ್ಳಿ. ಜೂಮ್ ಹಿಡ್ತೀನಿ ತಡಿ ಆಕಿ.
ಯವ್ವ ಬಾಬೆ.
ನಿನ್ನ ಆಗ ಜಜ್ಜಾಕ ಬರ್ಬೇಕ ನೀರ್ಲಿ ಅಂತ ಸುಮ್ಮನೆ.
ಇವತ್ತ ಮುಂಜಾನೆ ಹತ್ಕೊಂತ ಫೋನ್ ಹಚ್ಚಿ ನಾನು.
ಅವನ ನೀರ್ ಈಗೇನು
ಬರ್ತಿದ್ದೇನೆ ಕರೆ ಹೇಳು.
ಯವ್ವ.
ಹಂಗ ಬರ್ತಿದ್ದೇನೆ.
ಮಂದಿ ಕೊಡ್ಬೇಡ ಇದ. ಅಮ್ಮನ ಮ್ಯಾಗ ಹೊಚ್ಚಿ ಸೀರೆ ಐತಿ, ನಿನಗ ಬಂತ್ ನೋಡೋದು. ನೋಡ್ರಿ, ಹೊಟ್ಟೆ ಹುಟ್ಟಿದ ಮಕ್ಳ ಮಕ್ಳಲ್ಲ, ನಮ್ಮ ಅಭಿಮಾನಿ ಮಕ್ಳು ಯಾವಾಗಿದ್ರು ಮಗಳ ಅದು ಹುಚ್ಚ ಅಭಿಮಾನಿ.
ಅದೇ ಈಗ ತ- ತಪ್ಪೋದಿಲ್ಲ ಈಗ ಕೊಡೋದಕ್ಕೆ, ಈಗ ಮಾತಾಡ್ಸೋ ತಪ್ಪೋದಿಲ್ಲ ನಾವ್ ಇಬ್ರು ಅಲ್ಲ.
ನೀ ಹೋಗ್ಬೇಕು, ಆಕಿನ ರಂಬಿಸ್ಬೇಕು, ಕಾಲ್ ಬೀಳ್ಬೇಕು. ಆಕಿ ಗಂಡ ನೀವು ದವಾಖಾನೆ ಬಿದ್ರ ಹಾಸಿಗೆ, ಪ್ಲೇಟ, ಚರಿಗೆ, ಜಗ್ಗ ಎಲ್ಲ ತಗೊಂಬರ್ತಾನ. ಇಂಥರ್ದ ನೆನಪಾಗೋದಿಲ್ಲ ನಿಮ್ಗೆ. ನಡ್ರಿ ನಡ್ರಿ ಮಮ್ಮಿ.
ಶೆಟ್ರ ಬರ್ರಿ, ನಿಮ್ ಸಂಬಂಧ ನಮ್ಮ ಅಪ್ಪ ಆಗಂದ ಕೂತಾನ, ಒಟ್ಟ ಊಟಕ್ಕೆ ಬರುವಲ್ಲ.
ಜಗಳ ಅಪ್ಸತ್ ಮಾಡಕ್ ನಾ ಬರಾಕಿದ್ದೀನ್ರಿ. ಇನ್ನ ಶೆಟ್ರ ಅಂಗಡಿ.